ಕೈಲಾಸ್ ಅಣ್ಣ, ನಿಮ್ ಮೈಕ ಮೂರು ಒಂದೇ ಲೆವೆಲ್ ಇಡು. ನಾವ್ ಏನ್ ಆಡ್ತೀವಿ ಒಳಗ್ ಒಟ್ಟ ಏನು ಕೆಲಸ ಇಲ್ಲ. ಕೈಲಾಸಗಿರಿಯಾಗ ಮೆಲ್ಲಕ್ಕ ಹಾಕ್ಯಾನ ಮುಂದಿನ ಪಾಯ, ಮೆಲ್ಲಕ್ಕ ಹಾಕ್ಯಾನ ಮುಂದಿನ ಪಾಯ. ಅದು ಬಾಳ ಮುಖ್ಯ ಎಂದು ಮಾಡಿ ನಡೆದ ಮಾಯ.
ಮನುಷ್ಯರ ಬಂದು
ಹಲೋ.
ಒಂದು ತಾಸು ಕುಂದ್ರಾರ್ದ ಟೈಮ್ ಏನ್ ಮಾಡ್ತಿರ್ತೀರಿ? ಹೂವ ಹರದು ಅಲ್ಲಿ, ಹೂವ ಹರದು ಅಲ್ಲಿ ಮುಗುದನ ಕೈಯ. ಸಮಯಕ್ಕ ಸರಿಯಾಗಿ ಮಾಡ್ಯಾನ ಶಾಯ. ಹೂವ ಏರ್ಸಿ ಭಾಗಿಸಿ ನಿಂತಾನ ತಲಿಯ. ಹೂವ ಏರ್ಸಿ ಭಾಗಿಸಿ ನಿಂತಾನ ತಲಿಯ. ಮಗನ ಭಕ್ತಿ ನೋಡಿ ಪಾರ್ವತ ದೇವಿ ಮನದಾಗ ಜಯ. ಕಾಡು ತಾಯಿ ಕಡಿತನ ಇರಲಿ ಅಂದ ಒಡಿಯ, ಕಾಡು ತಾಯಿ ಕಡಿತನ ಇರಲಿ ಅಂದ ಒಡಿಯ. ಕರ್ಕೊಂಡು ಮರ್ತಕ ಬಂದು ಕಾಡು ತಾಯಿ ಕಡಿತನ ಇರಲಿ ಅಂದ ಒಡಿಯ, ಕಾಡು ತಾಯಿ ಕಡಿತನ ಇರಲಿ ಅಂದ ಒಡಿಯ. ಗುರುವಿನ ಕರ್ಕೊಂಡು ಮರುತ್ಯಾಕ ಬಂದು ಎಲ್ಲದ ಮುಂದಟ್ಟಿಗಿರಿಯ. ನಡಹಟ್ಟಿ ಊರಾಗ, ನಡಹಟ್ಟಿ ಊರಾಗ ಗೌಡನಾಗರಯ ಅಮ್ಮಾಗಿ ಬಂದರ ತೋರ್ಲಿಲ್ಲ ದಾಯ, ತೋರ್ಲಿಲ್ಲ ದಾಯ, ತೋರ್ಲಿಲ್ಲ ದಾಯ. ಸೊಕ್ಕಿನ ಗೌಡಾಗಿ ಎತ್ತ ಶಿರಿಯ, ಸೊಕ್ಕಿನ ಗೌಡಾಗಿ ಎತ್ತ ಶಿರಿಯ. ಸಿರಿಯ ಒಳಗ ಬಂದರು ಮಗನ ಬರ್ಲಿಲ್ಲ ಕೈಯ. ಯಾರಿಗೆ ತಿಳಿದಲ್ಲ ಸಿದ್ಧರ ನೆಲೆಯ, ಯಾರಿಗೆ ತಿಳಿದಲ್ಲ ಸಿದ್ಧಾರ ನೆಲೆಯ. ಗೌಡ ದುಃಖಿಸಿ ಅಂತಾನ ಎಂತದ ಬರದ ವಿಧಿಯ. ನನ್ನ ಮಗಳು ಕೊಡಿಲ್ಲ ಗಣಿಯ, ನನ್ನ ಮಗಳು ಕೊಡಿಲ್ಲ ಗಣಿಯ. ಸಿಟ್ಟಿನ ಸಿದ್ಧರ ಬೆಂಕಿಯ ಕಿಡಿ ಎದೆ ಮಾಯುವ ಖರ ಗೌಡನ ಮನೆಯ. ಯಾರಿಗೆ ತಿಳಿದಿಲ್ಲ ಸಿದ್ಧರ ನೆಲೆಯ, ಯಾರಿಗೆ ತಿಳಿದಿಲ್ಲ ಸಿದ್ಧರ ನೆಲೆಯ. ಗೌಡ ದುಃಖಿಸಿ ಅಂತಾನ ಎಂತದ ಬರದ ವಿಧಿಯ. ಸಣ್ಣ ಮಗಳು ಕೊಡಿಲ್ಲ ಗಣಿಯ, ಸಣ್ಣ ಮಗಳು ಕೊಡಿಲ್ಲ ಗಣಿಯ. ಸದರಗಿರಿಗೆ ಬಂದು ನಿಂತನ ಸನಿಯ, ಪತಿ ಮಾಡಿ ಬಿಚ್ಚಳ ಜಡಿಯ, ಬಿಚ್ಚಳ ಜಡಿಯ. ಹೆಂಗ ಬಿಚ್ಚಾಳ?
ಹೆಂಗ ಬಿಚ್ಚದಳು?
ಒಂದು ಮಾತು ಹೇಳುದದ,
ಏನ್ ಹೇಳಿದ್ರಿಪ್ಪ?
ವ್ಯವಹಾರ ಹೆಂಗ ನಡೆದದ?
ಹೆಂಗ ನಡೆದ ವ್ಯವಹಾರ?
ಯಾಕಂದ್ರ ಜಜ್ಮೆಂಟ್ ಒಂದು ಸ್ವಲ್ಪ ತಪ್ಪಿತ್ತಂದ್ರ
ಎಲ್ಲಾನು ತಪ್ತದ.
ಎಲ್ಲಾನು ತಪ್ಪುತ್ತದ.
ಹಾ
ಆ ದಿನ ಪ್ರತಿದಿನ ಹಾಡಾಕ ಬರುವಂತ ಹಿಮ್ಮ್ಯಾಳದ ನಮ್ಮ ತಮ್ಮ ಇವತ್ತು ಬಿಟ್ಟಾನ.
ಹಾ ಬಿಟ್ಟನೋ ಹೋಗ್ಯಾನೋ.
ಅದರ ಸಲುವಾಗಿ ಈ ತಮ್ಮ ಬಂದವ, ಹೌದಿಲ್ಲ?
ಹೌದು, ಇದು ಬಂದದ.
ಯಾಕಂದ್ರೆ ಇದು ನಮ್ಮ ಹುಲಿ ಸಿದ್ದಕ್ಕನ ಮ್ಯಾಲದಾಗ ಹಾಡುವಂತ ಹುಲಿ ಇದು.
ಹೌದು, ಕೊಳೂರ್ ಸಿದ್ದಮ್ಮಕ್ಕನ ಮೇಳ.
ಅವ್ರ ಮ್ಯಾಲದಾಗ ಹಾಡುವಂತ ತಮ್ಮ ಅದ.
ಸಿದ್ದಮ್ಮಕ್ಕನು ಹಂಗೆ ಅದ, ಇವನು ಹಂಗೆ ಅದನ.
ಹಂಗಲ್ಲದು ಧ್ವನಿ ಅದ.
ಹ್ಮ್, ಧ್ವನಿ ಧ್ವನಿ ಅಂದೆ. ಹ್ಮ್,
ಅದಕ್ಕ ಅಲ್ಲಿ ಹಾಡುವಂತದ ನಾವ್ ಹಾಡುವಂತ ಸ್ವಲ್ಪ ಫರಕ್ ಆಗ್ತದ.
ಬರಕ್ ಹಾಕದ.
ಎಟ್ಟು ಅಮೋಷದ ಮಾರ್ಗೆ ಕರೆ ಆದ್ರ ಆ ಹಾಡೋದ್ರೊಳಗ ಸ್ವಲ್ಪ ವ್ಯತ್ಯಾಸ ಆಗ್ತದ.
ಹಾ, ವ್ಯತ್ಯಾಸ ಹಾಕದ.
ಏನೋ ಒಂದ ಅಕ್ಕನ ಮಾತಿಗೆ ಬೆಲೆ ಕೊಟ್ಟು ಇವತ್ತು ಕಾರ್ಯಕ್ರಮ ಅಕ್ಕನ ಕಾರ್ಯಕ್ರಮ ಇದ್ರು ಈ ಅಕ್ಕನ ಕಾರ್ಯಕ್ರಮ ನಡೆಸ್ಬೇಕಂತ ನಮ್ಮ ಬಂದಾನ.
ಬಂದಾನ. ಪುಕ್ಸೇಟ್ ಬಂದಾನ. ಮೊಮ್ಮದ 1500 ರೂಪಾಯಿ ಮಾತಾಡಿ ಬಂದಾನ.
ಮತ್ತ ನೀ ಯಾರು ತಗೋತೀನಿ
ನಾನು ಸುಮಾರ್ದ ಅರ್ಧ ಎಟ್ಟೆಯಲ್ಲಿ ಒಯ್ದು ಕೊಡ್ಬೇಕ ಯವ್ವ.
ನೋಡು ಹೆಂಗದ.
ಮನ್ಯಾಗ ಎಟ್ಟೆಯಲ್ಲಿ ಒಯ್ದು ಕೊಡ್ಬೇಕು. ಹೆಂಡ್ರ ಕೈಯಾಗಿಲ್ಲ ಬೆಲ್ಲನ್ನು ಹಿಡ್ಕೊಂಡು ನಿಂತಿರ್ತಾರ ಅವ್ರು ಇದ್ರ.
ನೀವೆಲ್ಲ ಎಂಡ್ರಿಗೆ ಅಂಜು ಕಂಪನಿ ಆಗಿರಿ,
ನಾ ಅಲ್ಲ, ಪರಮಾತ್ಮ ಸುದ್ದಿ ಅಂಜಾನ. ನಾವ್ ಒಬ್ಬನೇ ಮಾಡ್ರೇನು?
ಮಲ್ಲು
ಪರಮಾತ್ಮ ಮ್ಯಾಗಿಟ್ಕೊಂಡಾನ ಗಂಗಾ ತಲೆಯಾಗ, ತೊಡಿ ಮ್ಯಾಗ ಕುಂದರ್ಸ್ಕೊಂಡಾನ.
ಪಾರ್ವತದೇವಿನ ಮತ್ತೆ ನೀ ಎಲ್ಲಿ ಕುಂದರ್ಸ್ಕೊಂಡಿ?
ನಾವು ಮನ್ಯಾಗ ಬಿಟ್ಟು ಬಂದೆವು.
ಹೆಂಗಾಗ್ತದ?
ಹಾ ಹೇಳ್ರಲ್ಲ.
ನಿನಗೊಂದು ಮಾತು ಹೇಳೋದ, ಒಟ್ಟ ಜಗತ್ತದೊಳಗ ಹುಟ್ಟಿ ಬಂದ ಬಳಕ ಎಂತವ್ರ ಸಂಘ ಮಾಡಬೇಕು, ಎಂತವ್ರ ಸಂಘ ಬಿಡ್ಬೇಕಾಗ್ಯದ ಮೊದಲು ತಿಳ್ಕೊಬೇಕಾಗ್ಯದ.
ಹೌದು ಹೌದು. ಎಂತ ಸಂಘ ಮಾಡ್ಬೇಕವ?
ತಮ್ಮ, ಸಾರ ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ,
ಹಾ ಅದು ಸಾರ ಸಜ್ಜನರ ಸಂಘ ಹೆಚ್ಚನು ಸವಿದಂತೆ.
ದೂರ ದುರ್ಜನರ ಸಂಘ ಬಚ್ಚಲ ರೊಚ್ಚಿನಂತೆ ಸರ್ವಜ್ಞ ಅಂದವ ಸರ್ವಜ್ಞ ಮೂರ್ತಿ.
ಹಿಂಗಂದ್ರೆ ಏನವ ಮಾತ?
ಹಿಂಗಂದ್ರ ಏನದ ಮಲ್ಲು, ನಾವು ನೀವೆಲ್ಲಾರು ಹುಟ್ಟಿ ಬಂದ ಬಳಕ ಎಂತವ್ರ ಸಂಘ ಮಾಡಬೇಕಾಗ್ಯದ ಅನ್ನೋದು ಮೊದಲು ನಾವು ತಿಳ್ಕೊಬೇಕಾಗ್ಯದ.
ಏನಂದ್ರು? ಹಾ ಎಂತ ಸಂಘ ಮಾಡ್ಬೇಕನ್ನೋದು ಅಗಲ ಸಂಘದಾಗ ಹೇಳ್ಯಾರ ಅವರು.
ಹೇಳ್ಯಾರ ಎಂತವ್ರ ಮಾಡ್ಬೇಕು, ಒಳ್ಳೆಯವ್ರ ಸಂಘ ಮಾಡಿದೀವಿ ಅಂದ್ರ
ಹಾ ನಾವು ಒಳ್ಳೆ ಮುಕ್ತಿ ಮಂದಿರಕ್ಕೆ ಹೋಗಿ ಮುಡ್ತೇವು.
ಮುಟ್ಟತಕ ಸಾಧ್ಯ ಅದ.
ಹಾ ಹಾ
ಸರ್ ಕೆಟ್ಟವ್ರ ಸಂಘ ಮಾಡಿದೀವಿ ಅಂದ್ರ
ಹೇಳ್ಯಾರಲ್ಲ ಅವ್ರು, ಕುಡುಕರ ಸಂಘ ಮಾಡಿದ್ರೆ ಹೆಂಗ ಹೆಂಗ ಆಗ್ತದ ಅನ್ನೋದು ಹೇಳ್ಯಾರ ಅವರು.
ಹೆಂಗ ಆಗ್ತದ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ.
ಅಂತವ್ರ ಸಂಘ ಮಾಡಿ ಮಧ್ಯಾಹ್ನದಾಗ ಅಲ್ಲಿಗೆ ಹಚ್ಕೊಂಡು ಬಣ್ಣಿ ಗಿಡದ ಬಡ್ಡ್ಯಾಗ ಕುಂದ್ರು ಪಾಳೆ ಬರ್ತದ.
ಬಾಯಿ ಆಗ್ಬಾರ್ದು.
ಪಾಳೆ ಆಗಬಾರ್ದು.
ಹಾ
ಅದೇ ಸಂದಿನ ಒಳಗ ನಾನೊಂದು ಮಾತಂದಿದ್ದೆ, ಎಲ್ಲಾರು ಕೇಳಿರ್ ನೀವು.
ಏನಾಗಿತ್ತವ? ಏನಂದಿದ್ರಿ ಮಾತು?
ಸಭಾ ಬಹಳ ಚಂದ ಕೂಡ್ಯದ.
ಹಾ ಯಾವ್ಯಾವ ಮ್ಯಾಲ ಬಂದಾವ, ಎಲ್ಲಿದ ಬಂದಾವ, ಏನೇನ ತಿಂದಾವ?
ಯಾನ್ಯಾನ ತಿಂದಾವ, ಯಾನ್ಯಾನ ಉಂಡಾವ, ಹೆಂಗ ಬಂದಾವ ಅಣ್ಣನ ನಮ್ಮ ಸರ್ಜೋಡಿ ಕಲಾವಿದ್ರು ಸಿದ್ದು ಅಣ್ಣವ್ರು ಅವರೊಂದು ಸ್ವಲ್ಪ ಅದ್ರೊಳಗ ತಪ್ಪು ತಿಳ್ಕೊಂಡ್ರು.
ಹಾ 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 ತಪ್ಪು ತಿಳ್ಕೊತಾರ ಅವರು.
ಹೆಂಗ ತಪ್ಪು ತಿಳ್ಕೊಂಡಾರ?
ಹೆಂಗ?
ಮಾತ ಬಾಳ ಸಸು ಬರ್ಬೇಕ್ರಿ ಅಂದ್ರು ಅವ್ರು.
ಸಮಾಧಾನ ಬರ್ಬೇಕು, ಸಸು ಬರ್ಬೇಕು.
ಮಾತ ಬಾಳ ಸಸು ಇರ್ಬೇಕು.
ಗ್ರಾಮರ್ ತಪ್ಪು ಅವ್ರು ಗ್ರಾಮರ್.
ಆ ತಿಂದಾವು ಉಂಡಾವ ದನ ಮಾಡಿರೇನೋ ಅಂದ್ರು ಅವ್ರು.
ಮತ್ ಉಂಡಾವಂದ್ರ ರೊಟ್ಟಿ ಉಣವು, ತಿಂದಾವಂದ್ರ ಉಳ್ಳಾಗಡ್ಡಿ ತಿಂದಿವ ತಂದಿರ್ಬೇಕು.
ಇಲ್ಲ, ತಿಂದಾವ ಉಣ್ಣಾವ ಅನ್ನಲ್ಲ, ಅವ್ರು ಸ್ವಲ್ಪ ತಪ್ಪು ತಿಳ್ಕೊಂಡಿರಿ, ನೀವು ಹಂಗೇನ ತಿಳ್ಕೊಬೇಡ್ರಿ.
ಹೌದೌದು. ಹಂಗ ಮಾಡ್ಬೇಡ್ರಿ ಗೌಡ್ರ.
ಯಾಕಂದ್ರ ಎಲ್ಲ ನೀವ್ ಹೇಳಿರಿ,
ಹ್ಮ್ ಗೌಡ್ರದ್ದು ಎಲ್ಲಿದ್ದಲ್ಲಿ ಇಟ್ಟು ಗಾತಲ್ಲಿ ಇರುದೇ ತಿನ್ನ.
ನೀ ಬೆಂಕಿ ಹಚ್ಚಿ ಸರ್ಕೋಬೇಡ ಸುಮ್ಮಿರು.
ಗೌಡ್ರ ಅಟ್ಯಾಕದು ಕಾಮಣಿ ಮಾಡ್ಕೊಂಡ್ರ ಗೌಡ್ರು ಮನ್ಯಾಗ ಗೌಡ್ತಾರ ಕೂಡ ಜಗಳ ತಕೊಂಡ್ ಬಂದಾರ ತಿನ್ನ.
ಹಂಗಲ್ಲ, ಸರಜೋಡಿ ಕಲಾವಿದ್ರು ನೀವೆಲ್ಲಾನು ಹೇಳಿರ್ತೀರಿ.
ಹಾ
ಮತ್ ನಾ ಹೇಳೋದೇನು ಬಹಳ ದೊಡ್ಡಾಗದಲ್ಲ.
ಹಾ
ಏನ್ ತಿಂದಾವು ಏನ್ ಉಂಡಾವ ಎಲ್ಲ ಗೊತ್ತದ. ಯಾಕೆಲ್ಲಾ ಬಿಜಾಪುರ ಜಿಲ್ಲಾದವ್ರೇ ಇದೀವಿ, ಏನ್ ಬ್ಯಾರೆ ಜಿಲ್ಲಾದವ್ರ ಏನ್ ಭಾಷೆ ಪರಕ ಹಂಗಿಲ್ಲ, ಎಲ್ಲಾ ಒಂದೇ ತಾಯಿ ಮಕ್ಕಳು, ಒಂದೇ ಜಿಲ್ಲಾದವ್ರ ಅದೇವಿ.
ಹಾ ಹೌದು ಹೌದು.
ನೀನು ಬಿಜಾಪುರ ಜಿಲ್ಲಾದವ್ರೆ, ನಾವು ಬಿಜಾಪುರ ಜಿಲ್ಲಾದ. ಈ ಕಾರ್ಯಕ್ರಮ ನಡೀತಿತ್ತು ಎಲ್ಲ ಒಂದೇ ಅದ.
ಬಿಜಾಪುರ ಜಿಲ್ಲಾನೇ, ಇಂಡಿ ತಾಲೂಕ.
ನೀ ತಪ್ಪು ತಿಳ್ಕೊಂಡ್ರೆ ಖರೆ ಅದ.
ಹಾ
ಮುಂದೊಂದು ಮಾತಂದ್ರೆ ಎಲ್ಲಾರು ನೀವು ಕೇಳಿರಿ.
ಏನಂದ್ರಿ?
ಅವ ತಳಗ ಕೂತ್ ಅನ್ನ ಮಾತಾಡ್ತಿದ್ದ ಬಸವಣ್ಣ.
ಏನಂದ ನಮ್ಮಣ್ಣ?
ಇವ ಸಿದ್ದವಣ್ಣ ಏನಂದ?
ಏನಂದ?
ನಾಯಿ ಹುಟ್ಟಿ ಹರಣಿ ಅಂದವ.
ಇದು ನಿಮ್ದು ಎಂತ ಗ್ರಾಮರ?
ನೋಡು, ನೀವ್ ಅಟ್ಟೆ ವಿಚಾರ ಮಾಡ್ರಿ, ನಾ ತಪ್ಪು ತಿಳ್ಕೊಂಡಿಲ್ಲ ಅದನ್ನ. ನೀವ್ ನನಗ ಮಾತಾಡಿ ನಾ ಹೆಂಗ್ ತಪ್ಪು ತಿಳ್ಕೊಳಲ್ಲ. ನಿಮ್ ಯಾರೋ ನೀವ್ ಅಂದಿರಿ ಕರೆ.
ನಾಯಿ ಹುಟ್ರಿ ಏನಂತ?
ನಾಯಿ ಹುಟ್ಟಿ ಏನೋ ನೀ ಅಂತವ್ರು.
ಶಿವ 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 ಶಿವ.
ನಿಮ್ಮ ಮಾತು ಎಷ್ಟು ಸಸು ಬರ್ತಾವು ಮಲ್ಲು. ಅದಕ್ಕೆ ಒಂದು ಮಾತು ಹೇಳ್ದದ.
ತಿಂದಾವೇನಂತಿದ್ ಇದು ಸಸು, ನಾಯಿಗೆ ಹುಟ್ಟೆ ಒಂದಿದ್ ಇದು ಸಸು.
ಇದು ಕೇಳು,
ನೀವೇ ಕೂತದ ಇದು ವಿಚಾರ ಮಾಡ್ರಿ.
ಎಲ್ಲಾ ದೈವ ವಿಚಾರ ಮಾಡುದು. ಒಂದು ಮಾತು ಹೇಳ್ತೀನ, ನೀ ಕೆಟ್ಟದಿ, ನೀ ಬುದ್ಧಿ ಕಲಿಯತ್ ಒಂದ್ ಬಳ್ಳ ನಿನ್ನ ಕಡೆ ನಾ ಮಾಡಿದ್ನಂದ್ರ
ಏನ್ ಹೇಳ್ದು? ನಾಲ್ಕು ಬಾಳ ಹೊಳೆ ನಿನ್ನ ಕಡೆ,
ಅವು ನಮ್ ಕಡೆನೇ ಇರ್ತಾವು,
ಒಂದ ಬಾಳ ಅವ್ರ ಕಡೆ, ಇವ್ರು ಉಕ್ಕಿದ ಮೂರು ನಮ್ಮ ಕಡೆ ತೋರ್ತಾವ್ ನೀ.
ಹೊಸ ನಮ್ಮ ಕಡೆನೇ ಇರ್ತಾವ. ಅದಕ್ಕ ಇರ್ಲಿ, ನಿಮ್ಮ ಸಸು ಅದಾವ ಏನ, ನೀವು ಏನ ತಿಳ್ಕೊಂಡು ಮಾತಾಡಕತ್ತೀರೋ ಹೆಂಗ್ ಮಾತಾಡಕತ್ತೀರೋ ನಿಮಗ ಗೊತ್ತಾ?
ಇನ್ನೊಬ್ರಿಗೆ ಹೇಳ್ಬೇಕಾದ್ರೆ ನಮ್ಮ ಬಾಯಿ ಸುದ್ದಿರ್ಬೇಕು ಮೊದಲ.
ಆ ನಂದೇನ ತಪ್ಪಿಲ್ಲ, ಯಾಕಂದ್ರ ಆ ಮಾತು ನಿಮ್ ಯಾವ್ದಾರು ಅನ್ಕೊಂಡ್ರೆ ನಾ ಅದಕ್ಕೇನ್ ತಪ್ಪು ತಿಳ್ಕೊಳಕತ್ತಿಲ್ಲ.
ಕರೆ
ಖರೆ ನೀವು ಮಾತಾಡಿರತ್ತ ನಾ ಅದನ್ನ ವಿಷಯ ನಿಮ್ಗೆ ಅಟ್ಟೆ ಎತ್ತಿ ತೋರ್ಸಕತ್ತೀನಿ ಅಷ್ಟೇ.
ಗ್ರಾಮರ್ ನಿಮ್ಮ ಗ್ರಾಮರ್ ಬಗ್ಗೆ ನಾವು ತಿಳ್ಕೊಬೇಕಾಗ್ಯದ.
ಸಾಲಿ ಎಟ್ಟು ಕಲ್ತಿ
PhD ಮುಗ್ದ ನಂದು, ಮ್ಯಾಟ್ರಿಕ್ ಮುಗಿಸಿ ಮೋಟ್ರಕ್ ನೀರ್ ಹಾಕಕತ್ತೀನಿ, MBBS ಮುಗಿಸಿ MA ಕಲಿಕತ್ತೀನಿ.
ನೋಡು, ಮತ್ತೆ ಸಾಲಿ ಬಹಳ ಆಗ್ಯದ ನಿಂದು. ಇರ್ಲಿ, ಕೇಳು ಒಂದೆರಡು ನುಡಿ ಸಂದ ಮುಗಿಸಿ ಮತ್ತೆ ಮಾರ್ಗ ಹಾಡಿ ವಿಷಯದ ಕಡೆ ಹೋಗೋದದ.
ಹಾ ಆಯ್ತಾಯ್ತು.
ಸಬರಗಿರಿಗೆ ಬಂದು ನಿಂತನ ಸನಿಯ ದೇವಿ ಪ್ರತಿಮಾ ಅಲ್ಲಿ ಬಿಚ್ಚರ ಜಡೆಯ ಬಿಚ್ಚರ ಜಡೆಯ ಬಿಚ್ಚರ ಜಡೆಯ ತಿಳಿಸಿ ಹೇಳ್ಯಾರ ಗೌಡಗ ನುಡಿಯ, ತಿಳಿಸಿ ಹೇಳ್ಯಾರ ಗೌಡಗ ನುಡಿಯ. ನುಡಿಯ ಕೇಳಿ ಗೌಡ ಗಡಬಡಿಸಿ ಬಂದು ಗುರುವಿಗೆ ಮಾಡ್ಯಾನ ಮುಯ್ಯ. ಶಾಂತ ಬರ್ದಾಳ ಹೆಂಗ ಕವಿಯ, ಶಾಂತ ಬರ್ದಾಳ ಹೆಂಗ ಕವಿಯ. ಕವಿಯ ಕೇಳಿ ಬಂದು ಸಬದಾಗ ಗುರುವ ಹಾಕಿ ಹೋಗು ಸೈಯ.
ಬರ್ದಾಳ ಹಿಂಗ ಕವಿಯ. ಕವಿಯ ಕೇಳಿ ಸಬದಾಗ ಗುರುವ ಹಾಕಿ ಹೋಗು ಸರಿ.